ನಮಸ್ಕಾರ, dharmasampada ವಾಹಿನಿಗೆ ಸ್ವಾಗತ. ಶ್ರೀ ಸತ್ಯನಾರಾಯಣ ಪೂಜೆ ಅಥವಾ ಶ್ರೀ ಸತ್ಯನಾರಾಯಣ ವ್ರತವು ಸಾಮಾನ್ಯವಾಗಿ ಗೃಹ ಪ್ರವೇಶ, ಮದುವೆ ಮತ್ತು ಮುಂತಾದ ಹಲವಾರು ಪ್ರಮುಖ ಸಂದರ್ಭಗಳಲ್ಲಿ ಈ ಆಚರಣೆಯನ್ನು ಮಾಡಲಾಗುತ್ತದೆ ಮತ್ತು ಈ ಪೂಜೆಯನ್ನು ಯಾವುದೇ ಕಾರಣವಿಲ್ಲದೆ ಮನೆಯಲ್ಲಿ ಯಾವುದೇ ದಿನ ಮಾಡಬಹುದು. ಇದು ಸ್ಕಂದ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಶ್ರೀ ಸತ್ಯನಾರಾಯಣ ಪೂಜೆಯನ್ನು ಸಾಮಾನ್ಯವಾಗಿ ಪೂರ್ಣಿಮಾ ಅಥವಾ ಹುಣ್ಣಿಮೆಯ ದಿನದಂದು ಆಚರಿಸಲಾಗುತ್ತದೆ. ಇದು ನಿಜವಾಗಿಯೂ ಅದೃಷ್ಟ ಎಂದು ನಂಬಲಾಗುತ್ತದೆ. ಶ್ರೀ ಸತ್ಯನಾರಾಯಣ ಪೂಜೆ ಮಾಡುವುದರಿಂದ ಕುಟುಂಬದಲ್ಲಿ ಸುಖ ಸಮೃದ್ಧಿ ಹೆಚ್ಚುತ್ತದೆ ಮತ್ತು ಸಂತೋಷ ಯೋಗಕ್ಷೇಮವನ್ನು ಖಚಿತಪಡಿಸಿಕೊಳ್ಳುತ್ತದೆ. ಶ್ರೀ ಸತ್ಯನಾರಾಯಣ ಪೂಜೆಯ ಸಮಯದಲ್ಲಿ ವಿಷ್ಣು ದೇವನಿಗೆ ಅತ್ಯಂತ ಪ್ರಮುಖವಾದ ನೈವೇದ್ಯವೆಂದರೆ ಸಪಾತ. ಸಪಾತ ನೈವೇದ್ಯ. ಇದು ಮೂಲತಃ ಸಕ್ಕರೆ, ಗೋಧಿಯ ರವೆ, ಬಾಳೆಹಣ್ಣು, ಹಸುವಿನ ಹಾಲು ಮತ್ತು ತುಪ್ಪದಿಂದ ಮಾಡಿದ ಸಿಹಿ ಸತ್ಕಾರವಾಗಿದೆ. ಶ್ರೀ ಸತ್ಯನಾರಾಯಣ ಪೂಜೆಗೆ ಮತ್ತೊಂದು ಪ್ರಮುಖ ಅವಶ್ಯಕತೆ ಎಂದರೆ ಅದು ಶ್ರೀ ಸತ್ಯನಾರಾಯಣನ ಕತೆ. ಈ ಪೂಜೆಯಲ್ಲಿ ಭಾಗವಹಿಸುವ ಎಲ್ಲ ಭಕ್ತರು ಕೇಳಲೇಬೇಕು. ಶ್ರೀ ಸತ್ಯನಾರಾಯಣ ಕಥೆಯು ಆಚರಣೆಗಳನ್ನು ಒಳಗೊಂಡಿದೆ ಮತ್ತು ಅದೇ ರೀತಿಯಾಗಿ ಯಾವುದೇ ಹಂತವನ್ನು ಮರೆತರೆ ಸಂಭವಿಸಬಹುದಾದ ಅವಘಡಗಳನ್ನು ಮತ್ತು ಪೂಜೆಯ ಪ್ರಯೋಜನಗಳನ್ನು ಒಳಗೊಂಡಿದೆ. ಶ್ರೀ ಸತ್ಯನಾರಾಯಣ ವ್ರತದ ಕುರಿತಾದ ಕತೆಗಳನ್ನು ಐದು ಅಧ್ಯಾಯಗಳಾಗಿ ವಿಂಗಡಿಸಲಾಗಿದೆ. ಬನ್ನಿ ಹಾಗಾದರೆ ಮೊದಲನೇ ಅಧ್ಯಾಯವನ್ನು ತಿಳಿಯೋಣ. ಒಮ್ಮೆ ನಾರದ ಮುನಿಗಳು ಮೂರು ಲೋಕವನ್ನು ಸುತ್ತುತ್ತಿದ್ದಾಗ ಮೃತ್ಯು ಲೋಕವನ್ನು ತಲುಪಿದರು, ಅಂದರೆ ಭೂಲೋಕವನ್ನು ತಲುಪಿದರು. ನಾರದ ಮುನಿಗಳು ಮಾನವರು ಅಪಾರವಾಗಿ ನೆರಳುತ್ತಿರುವುದನ್ನು ನೋಡಿದರು. ನಂತರ ವೈಕುಂಠಕ್ಕೆ ಬಂದು ವಿಷ್ಣು ದೇವನನ್ನು ಭೇಟಿಯಾದರು. ನಾರದರು ಪ್ರಾರ್ಥಿಸಲು ಪ್ರಾರಂಭಿಸಿದರು ಮತ್ತು ವಿನಂತಿಸಿದರು, ಓ ಕರ್ತನೆ, ನೀನೇ ಪರಮಶಕ್ತಿ, ನಿನ್ನ ಶಕ್ತಿಯು ಅಪರಿಮಿತವಾಗಿದೆ, ನಿಮಗೆ ಎಲ್ಲವೂ ತಿಳಿದಿದೆ. ನಿಮ್ಮ ಭಕ್ತರ ಕಷ್ಟಗಳನ್ನು ಜಯಿಸಲು ನೀವು ಸಹಾಯ ಮಾಡಬೇಕು ಮತ್ತು ದುಃಖಗಳನ್ನು ಸರ್ವಶಕ್ತನಾದ ಪರಮಾತ್ಮನಾದ ದುಃಖಗಳನ್ನು ದೂರ ಮಾಡಬೇಕು ಎಂದು ನಾರದರು ವಿಷ್ಣು ದೇವರಿಗೆ ಕೇಳಿಕೊಂಡರು. ನಾರದ ಮುನಿಯ ಮೊರೆಯನ್ನು ಕೇಳಿದ ವಿಷ್ಣುದೇವ ಹೀಗೆ ಹೇಳುತ್ತಾರೆ, ಓ ನಾರದನೇ, ನೀನು ನನ್ನ ಬಳಿ ಏಕೆ ಬಂದಿರುವೆ? ನನ್ನಿಂದ ನಿನಗೇನು ಬೇಕು? ಆಗ ನಾರದ ಮುನಿ ಹೇಳುತ್ತಾರೆ, ಭಗವಂತ, ನಾನು ಮೃತ್ಯುಲೋಕಕ್ಕೆ ಹೋಗಿದ್ದೆ. ಅಲ್ಲಿ ಎಲ್ಲ ರೀತಿಯ ಮಾನವರು ತಮ್ಮ ಹಿಂದಿನ ಕರ್ಮದಿಂದ ದುಃಖದಲ್ಲಿ ಬಳಲುತ್ತಿದ್ದಾರೆ. ಅವರ ಸಂಕಟ ಕಡಿಮೆಯಾಗಲು ಯಾವುದಾದರೂ ಮಾರ್ಗವಿದ್ದರೆ ತಿಳಿಸಿ. ಅವರು ತಮ್ಮ ದುಃಖಗಳಿಂದ ಸಂಪೂರ್ಣವಾಗಿ ಮೋಕ್ಷ ಪಡೆಯುವ ಸಾಧ್ಯತೆಗಳನ್ನು ತಿಳಿಸಿ. ಆಗ ವಿಷ್ಣುದೇವ ಈ ರೀತಿಯಾಗಿ ಹೇಳುತ್ತಾರೆ, ಓ ನಾರದನೇ, ಎಲ್ಲ ಮಾನವರ ಅನುಕೂಲಕ್ಕಾಗಿ ನೀನು ಬಹಳ ಒಳ್ಳೆಯ ಪ್ರಶ್ನೆಯನ್ನು ಕೇಳಿರುವೆ. ಮನುಷ್ಯರ ಎಲ್ಲ ದುಃಖಗಳಿಂದ ಮುಕ್ತಗೊಳಿಸಲು ಮತ್ತು ಅಂತಿಮವಾಗಿ ಸ್ವರ್ಗವನ್ನು ತಲುಪಲು ಒಂದು ಸದ್ಗುಣವಿದೆ ಮತ್ತು ಇಂದು ನಾನು ಅದರ ಬಗ್ಗೆ ಎಲ್ಲವನ್ನೂ ಹೇಳುತ್ತೇನೆ. ಶ್ರೀ ಸತ್ಯನಾರಾಯಣ ಪೂಜಾ ಮತ್ತು ವ್ರತವನ್ನು ಸರಿಯಾದ ರೀತಿಯಲ್ಲಿ ಮಾಡುವ ಯಾರಾದರೂ ಭೂಮಿಯ ಮೇಲಿನ ಎಲ್ಲ ಸಂತೋಷಗಳನ್ನು ಪಡೆಯುತ್ತಾರೆ ಮತ್ತು ಅವರ ಗುರಿಯನ್ನು ತಲುಪುತ್ತಾರೆ. ಆಗ ನಾರದ ಮುನಿಗಳು ಈ ರೀತಿಯಾಗಿ ಕೇಳುತ್ತಾರೆ, ಓ ಭಗವಂತನೇ, ಯಾರಾದರೂ ಈ ವ್ರತವನ್ನು ಹಿಂದೆ ಮಾಡಿದ್ದಾರಾ? ಮಾಡಿದ್ದಲ್ಲಿ ಈ ವ್ರತವನ್ನು ಯಾವ ದಿನ ಮಾಡಲಾಗುತ್ತದೆ ಮತ್ತು ಹೇಗೆ ಮಾಡಲಾಗುತ್ತದೆ? ದಯವಿಟ್ಟು ಎಲ್ಲ ವಿವರಗಳನ್ನು ನಮಗೆ ತಿಳಿಸಿ ಅಂದರು. ಆಗ ವಿಷ್ಣುದೇವ ಈ ರೀತಿಯಾಗಿ ಹೇಳುತ್ತಾರೆ, ಇದನ್ನು ಯಾವುದೇ ದಿನ ಮಾಡಬಹುದು, ಯಾವುದೇ ಸಮಯದಲ್ಲೂ ಸಹ ಮಾಡಬಹುದು. ಸ್ನೇಹಿತರು ಸಂಬಂಧಿಕರನ್ನು ಆಹ್ವಾನಿಸಿ ಮತ್ತು ನಂಬಿಕೆ ಭಕ್ತಿಯಿಂದ ಈ ವ್ರತವನ್ನು ಮಾಡಬೇಕು. ಪೂಜೆಯನ್ನು ಮಾಡಿದ ನಂತರ ಎಲ್ಲರೂ ಒಟ್ಟಾಗಿ ಭಗವಂತನ ಮಹಿಮೆಯನ್ನು ಹಾಡಬೇಕು. ಕೊನೆಗೆ ಎಲ್ಲ ಪಾಲ್ಗೊಳ್ಳುವವರಿಗೆ ಪ್ರೀತಿಯಿಂದ ಅನ್ನ ಮತ್ತು ಪ್ರಸಾದವನ್ನು ನೀಡಬೇಕು. ಹೀಗೆ ಅತಿಥೇಯರ ಮಾತ್ರವಲ್ಲದೆ ಈ ವ್ರತ ಕಥೆಯಲ್ಲಿ ಪಾಲ್ಗೊಂಡಿರುವ ಎಲ್ಲರ ಆಸೆಗಳನ್ನೂ ಸಹ ಪೂರೈಸುವುದಾಗಿ ಹೇಳಿದರು. ಶ್ರೀ ಸತ್ಯನಾರಾಯಣ ವ್ರತದ ಎರಡನೆಯ ಅಧ್ಯಾಯ. ಶ್ರೀನಾರಾಯಣ ನಾರದರಿಗೆ ಕಥೆಯನ್ನು ಹೇಳುವುದನ್ನು ಮುಂದುವರಿಸುತ್ತಾರೆ. ಕಾಶೀಪುರ ಎಂಬ ಸ್ಥಳದಲ್ಲಿ ಒಬ್ಬ ಮುಗ್ಧ ಬ್ರಾಹ್ಮಣ ವಾಸಿಸುತ್ತಿದ್ದ. ಅವನು ತನ್ನ ದೈನಂದಿನ ಆಹಾರಕ್ಕಾಗಿ ಅಲೆದಾಡುತ್ತಿದ್ದನು. ಆಗ ವಿಷ್ಣುದೇವ ಸಹಾನುಭೂತಿ ಮತ್ತು ಪ್ರೀತಿಯ ಹೃದಯದಿಂದ ವೃದ್ಧವೇಷದಲ್ಲಿ ಬಂದ ವಿಷ್ಣು ಬಡ ಬ್ರಾಹ್ಮಣ ಯೋಗಕ್ಷೇಮದ ಬಗ್ಗೆ ವಿಚಾರಿಸುತ್ತಾನೆ. ಆಗ ಬಡ ಬ್ರಾಹ್ಮಣ ಹೀಗೆ ಹೇಳುತ್ತಾನೆ, ನಾನು ಬಡ ಬ್ರಾಹ್ಮಣ ಮತ್ತು ನಾನು ರೊಟ್ಟೆಗಾಗಿ ಪ್ರತಿದಿನ ಅಲೆದಾಡುತ್ತೇನೆ. ಈ ಎಲ್ಲ ದುಃಖದಿಂದ ಹೊರಬರಲು ಏನಾದರೂ ಮಾರ್ಗವಿದ್ದರೆ ದಯಮಾಡಿ ತಿಳಿಸಿ. ಆಗ ವೃದ್ಧ ಬ್ರಾಹ್ಮಣ ಹೇಳುತ್ತಾನೆ, ಭಗವಂತ ಶ್ರೀ ಸತ್ಯನಾರಾಯಣ ಎಲ್ಲ ಜನರ ಎಲ್ಲ ಆಸೆಗಳನ್ನೂ ಪೂರೈಸುತ್ತಾನೆ. ಪ್ರಿಯ ಬ್ರಾಹ್ಮಣ, ಅದಕ್ಕಾಗಿ ನೀನು ಅವನನ್ನು ಪ್ರಾರ್ಥಿಸು ಮತ್ತು ಅವನ ಶ್ರೀ ಸತ್ಯನಾರಾಯಣ ವ್ರತವನ್ನು ಆಚರಿಸು.
ನಿನ್ನ ಎಲ್ಲ ದುಃಖವನ್ನು ಜಯಿಸಿ ಮೋಕ್ಷವನ್ನು ಪಡೆಯುತ್ತೀಯೆಂದು ಹೇಳುತ್ತಾರೆ. ಪ್ರಾರ್ಥನೆ ಮತ್ತು ವ್ರತದ ಎಲ್ಲ ನಿಯಮಗಳನ್ನು ತಿಳಿಸಿ ನಂತರ ವೃದ್ಧ ಬ್ರಾಹ್ಮಣ ಅಲ್ಲಿಂದ ಕಣ್ಮರೆಯಾಗುತ್ತಾನೆ. ಬಡ ಬ್ರಾಹ್ಮಣ ವ್ರತ ಮಾಡಬೇಕು ಎಂಬ ಪ್ರಾಮಾಣಿಕ ಆಸೆಯಿಂದ ಮಲಗಲು ಹೋದನು. ಈ ಆಲೋಚನೆಗಳಿಂದ ಅವನಿಗೆ ನಿದ್ದೆ ಬರಲಿಲ್ಲ ಮತ್ತು ಬೆಳಗ್ಗೆ ಅವನು ಅದೇ ಆಲೋಚನೆಗಳನ್ನು ಹೊಂದಿದ್ದನು. ಅವನು ತನ್ನಿಷ್ಟಕ್ಕೆ ತಾನೇ ಹೇಳಿಕೊಳ್ಳುತ್ತಾನೆ, ನಾನು ಇಂದು ಭಿಕ್ಷಾಟನೆಯಿಂದ ಏನನ್ನಾದರೂ ಗಳಿಸಿದರೆ ಅದನ್ನು ವ್ರತವನ್ನು ಮಾಡಲು ಬಳಸುತ್ತೇನೆ. ಅದೇ ದಿನ ಅವರು ಭಿಕ್ಷಾಟನೆಯಿಂದ ಉತ್ತಮವಾದ ಮೊತ್ತವನ್ನು ಗಳಿಸಿದನು ಮತ್ತು ಪೂಜಾ ವಸ್ತುಗಳನ್ನು ಖರೀದಿಸಿ ವ್ರತವನ್ನು ಮಾಡಿದನು. ಸತ್ಯನಾರಾಯಣ ವ್ರತ ಮಾಡಿದ್ದರಿಂದ ಬ್ರಾಹ್ಮಣನು ತನ್ನೆಲ್ಲ ದುಃಖಗಳನ್ನು ನಿವಾರಿಸಿ ಶ್ರೀಮಂತನಾದನು. ಅಂದಿನಿಂದ ಪ್ರತಿ ತಿಂಗಳು ತಪ್ಪದೇ ಪೂಜೆ ಮಾಡುತ್ತಿದ್ದನು. ಬ್ರಾಹ್ಮಣ ಪ್ರತಿ ತಿಂಗಳು ಪ್ರಾರ್ಥನೆಯನ್ನು ಮಾಡುತ್ತಿದ್ದಾಗ ಮರ ಕಡಿಯುವವನು ಅಲ್ಲಿಗೆ ಹಾದು ಹೋದನು. ಬ್ರಾಹ್ಮಣ ಮನೆಯ ಹೊರಗೆ ಮರದ ಕಟ್ಟಿಗೆಯನ್ನು ಇಟ್ಟು ನಂತರ ಅವನು ಸ್ವಲ್ಪ ನೀರು ಕುಡಿಯಲು ಹೋದನು. ಬಾಯಾರಿದ ಮರ ಕಡಿಯುವವನು ಬ್ರಾಹ್ಮಣನ ತನ್ನ ಪ್ರಾರ್ಥನೆಯನ್ನು ಮಾಡುವುದನ್ನು ನೋಡಿ ಅವನು ಬ್ರಾಹ್ಮಣನಿಗೆ ನಮಸ್ಕರಿಸಿದನು. ಅಯ್ಯ ಬ್ರಾಹ್ಮಣ, ನೀನೇನು ಮಾಡುತ್ತಿದ್ದೀಯಾ? ದಯವಿಟ್ಟು ನನಗೂ ಸಹ ಹೇಳಿ. ಬ್ರಾಹ್ಮಣ ಉತ್ತರಿಸುತ್ತಾನೆ, ಮನುಷ್ಯರ ಎಲ್ಲ ಇಷ್ಟಾರ್ಥಗಳನ್ನು ಪೂರೈಸಲು ಈ ವ್ರತ ಮತ್ತು ಪ್ರಾರ್ಥನೆಗಳು ಉಪಯುಕ್ತವಾಗಿವೆ. ನಾನು ಭಗವಾನ್ ಶ್ರೀ ಸತ್ಯನಾರಾಯಣವರ ವ್ರತ ಮಾಡುತ್ತಿದ್ದೇನೆ. ಇದರಿಂದಾಗಿ ಎಲ್ಲ ಸಂಪತ್ತು ಮತ್ತು ಖ್ಯಾತಿಯನ್ನು ಗಳಿಸಿದ್ದೇನೆ ಮತ್ತು ವ್ರತದ ನಿಯಮಗಳನ್ನೂ ಸಹ ಅವನಲ್ಲಿ ಹಂಚಿಕೊಂಡನು. ಇದನ್ನು ಕೇಳಿದ ಮರ ಕಡಿಯುವವನಿಗೆ ಸಂತೋಷವಾಯಿತು. ಅವನು ಪ್ರಸಾದವನ್ನು ತಿಂದು ಮನೆಗೂ ಸಹ ತೆಗೆದುಕೊಂಡು ಹೋದನು. ಮರುದಿನ ಶ್ರೀ ಸತ್ಯನಾರಾಯಣ ವ್ರತದ ಬಗ್ಗೆ ಮನದಲ್ಲಿ ಯೋಚಿಸುತ್ತಾ ಹೊರಟ. ಇವತ್ತು ನನಗೆ ಮರ ಮಾರುವುದರಿಂದ ಏನು ಸಿಗುತ್ತದೆಯೋ ಅದನ್ನು ಪ್ರಾರ್ಥನೆಗಾಗಿ ಅಥವಾ ವ್ರತಕ್ಕಾಗಿ ಉಪಯೋಗಿಸುತ್ತೇನೆ ಎಂದು ಹೇಳಿದನು. ಅವನು ಮರದ ಕಟ್ಟನ್ನು ತಲೆಯ ಮೇಲೆ ಇಟ್ಟುಕೊಂಡು ಮಾರಲು ಹೊರಟ. ಅಂದು ಮರಕ್ಕೆ ಮಾಮೂಲಿಗಿಂತ ನಾಲ್ಕು ಪಟ್ಟು ಹೆಚ್ಚು ಹಣ ಸಿಕ್ಕಿತು. ಸಂತೋಷದಿಂದ ಅವನು ಹೋಗಿ ವ್ರತಕ್ಕೆ ಬೇಕಾಗುವ ಎಲ್ಲ ವಸ್ತುಗಳನ್ನು ಖರೀದಿಸಿದನು ಮತ್ತು ಮನೆ ತಲುಪಿದ ನಂತರ ಅದನ್ನು ಶುಚಿಗೊಳಿಸಿ ನಂತರ ತಮ್ಮ ಕುಟುಂಬದೊಂದಿಗೆ ಗೌರವದಿಂದ ವ್ರತವನ್ನು ಮಾಡಿದ.
ವ್ರತದ ಪ್ರತಿಫಲವಾಗಿ ಅವನೂ ಸಹ ಶ್ರೀಮಂತನಾದನು ಮತ್ತು ಈ ಭೂಮಿಯ ಮೇಲೆ ಜೀವನದ ಎಲ್ಲ ಸಂತೋಷಗಳನ್ನು ಹೊಂದಿದನು. ಜೀವನದ ಕೊನೆಯಲ್ಲಿ ಅವನು ಸ್ವರ್ಗಕ್ಕೆ ಹೋದನು. ಶ್ರೀ ಸತ್ಯನಾರಾಯಣ ವ್ರತದ ಮೂರನೆಯ ಅಧ್ಯಾಯ. ಒಮ್ಮೆ ಉಲ್ಕಾಮುಖ ಎಂಬ ರಾಜನಿದ್ದನು. ಅವನು ಬಹಳ ಬುದ್ಧಿವಂತನಾಗಿದ್ದನು. ಅವನು ಪ್ರತಿದಿನ ದೇವಸ್ಥಾನಕ್ಕೆ ಹೋಗಿ ಬ್ರಾಹ್ಮಣರಿಗೆ ದೇಣಿಗೆ ನೀಡುತ್ತಿದ್ದನು. ಅವನ ಹೆಂಡತಿ ಧರ್ಮನಿಷ್ಠೆ ಮತ್ತು ಸುಂದರ ಮಹಿಳೆ. ಒಮ್ಮೆ ಅವರು ನದಿಯ ದಡದಲ್ಲಿ ಶ್ರೀ ಸತ್ಯನಾರಾಯಣ ವ್ರತವನ್ನು ನಡೆಸುತ್ತಿದ್ದಾಗ ಒಬ್ಬ ವ್ಯಾಪಾರಿ ಹಡಗಿನಿಂದ ಸ್ವಲ್ಪ ಬೆಲೆ ಬಾಳುವ ಸರಕುಗಳೊಂದಿಗೆ ಘಟನಾ ಸ್ಥಳಕ್ಕೆ ಬಂದರು. ಅವನು ಪೂಜೆ ಮತ್ತು ಅದರ ಫಲಗಳ ಬಗ್ಗೆ ರಾಜನನ್ನು ಕೇಳಿದನು. ರಾಜನು ಅವನಿಗೆ ತಾನು ಮಹಾವಿಷ್ಣುವನ್ನು ಪೂಜಿಸುತ್ತಿದ್ದೇನೆ ಎಂದು ಹೇಳಿದನು ಮತ್ತು ಅವನಿಗೆ ಎಲ್ಲವನ್ನೂ ವಿವರಿಸಿದನು. ಆಗ ವ್ಯಾಪಾರಿಯು ಈ ರೀತಿಯಾಗಿ ಕೇಳಿಕೊಳ್ಳುತ್ತಾನೆ, ದಯವಿಟ್ಟು ಈ ವ್ರತದ ವಿವರಗಳನ್ನು ನನಗೆ ಮಾರ್ಗದರ್ಶನ ಮಾಡಿ. ಇದರಿಂದ ನಾನು ದೀರ್ಘಕಾಲದಿಂದ ಮಗುವನ್ನು ಬಯಸುತ್ತಿರುವುದರಿಂದ ನಾನು ಈ ವ್ರತವನ್ನು ಮಾಡುತ್ತೇನೆ ಮತ್ತು ಮಗುವಿಗಾಗಿ ಪ್ರಾರ್ಥಿಸುತ್ತೇನೆ ಎಂದನು. ಆಗ ರಾಜ ವ್ರತದ ಎಲ್ಲ ನಿಯಮಗಳನ್ನು ತಿಳಿಸಿದನು. ವ್ಯಾಪಾರಿ ಮತ್ತು ಅವನ ಪತ್ನಿ ಈ ವ್ರತವನ್ನು ಮಾಡಿದರು. ಇದರಿಂದಾಗಿ ಶೀಘ್ರದಲ್ಲಿ ಅವನ ಪತ್ನಿ ಲೀಲಾವತಿ ಹೆಣ್ಣು ಮಗುವಿಗೆ ಜನ್ಮ ನೀಡಿದಳು. ಲೀಲಾವತಿ ತನ್ನ ಪತಿಗೆ ವ್ರತವನ್ನು ನೆನಪಿಸಿದಳು. ಆದರೆ ವ್ಯಾಪಾರಿ ತನ್ನ ಮಗಳ ಮದುವೆಗೆ ಸಿದ್ಧವಾಗುವವರೆಗೂ ಅದನ್ನು ಮುಂದೂಡುತ್ತಿದ್ದನು. ನಂತರ ಅವರ ಮಗಳ ಮದುವೆಯೂ ಆಯಿತು. ಮದುವೆಯಾದರೂ ಸಹ ವ್ರತವನ್ನು ಮುಂದೂಡ್ತಾ ಇದ್ದನು. ಭಗವಂತ ಅವನನ್ನು ಪರೀಕ್ಷಿಸಲು ಬಯಸಿದನು. ವ್ಯಾಪಾರಿ ಮತ್ತು ಅವನ ಅಳಿಯ ರತ್ನಸಾರ ಎಂಬ ನಗರಕ್ಕೆ ಹೋಗಿ ಮರದ ಕೆಳಗೆ ವಿಶ್ರಾಂತಿ ಪಡೆಯುತ್ತಿದ್ದರು. ರಾಜನ ಅರಮನೆಯಲ್ಲಿ ಕಳ್ಳತನ ನಡೆದಿತ್ತು. ಕಳ್ಳರು ಕಾವಲುಗಾರರನ್ನು ಹಿಂಬಾಲಿಸುವುದನ್ನು ನೋಡಿ ಎಲ್ಲ ಲೂಟಿಯನ್ನು ವ್ಯಾಪಾರಿ ತಂಗಿದ್ದ ಮರದ ಕೆಳಗೆ ಇಟ್ಟು ಅಡಗಿಕೊಂಡರು. ಕಾವಲುಗಾರರು ವ್ಯಾಪಾರಿಯ ಸ್ಥಳವನ್ನು ತಲುಪಿದಾಗ ಅವರು ರಾಜನ ಎಲ್ಲ ಸಂಪತ್ತನ್ನು ನೋಡಿದರು. ಅವರನ್ನು ದರೋಡೆಕೋರರೆಂದು ಭಾವಿಸಿ ಅವರು ವ್ಯಾಪಾರಿ ಮತ್ತು ಅವನ ಅಳಿಯನನ್ನು ಬಂಧಿಸಿ ರಾಜನ ಬಳಿಗೆ ಕರೆದುಕೊಂಡು ಹೋದರು. ಆಗ ರಾಜ ಅವರನ್ನು ಪ್ರಶ್ನಿಸದೆ ಅಥವಾ ಕೇಳದೆ ಅವರನ್ನು ಕತ್ತಲೆ ಕೋಣೆಯಲ್ಲಿ ಇರಿಸಲು ಆದೇಶಿಸಿದರು. ಇದೆಲ್ಲ ವಿಷ್ಣುವಿನ ಮಾಯೆಯಿಂದಾಗಿದ್ದು. ಇದರಿಂದಾಗಿ ಅವರ ಸಂಪತ್ತನ್ನೂ ಸಹ ರಾಜ ವಶಪಡಿಸಿಕೊಂಡನು. ವ್ಯಾಪಾರಿಯ ಮನೆಯಲ್ಲಿ ಕಳ್ಳರು ಅವರ ಎಲ್ಲ ಸಂಪತ್ತನ್ನು ದೋಚಿದರು.
ಮತ್ತು ಅವರ ಹೆಂಡತಿ ಮಗಳು ದೈನಂದಿನ ರೊಟ್ಟಿಗಾಗಿ ಬೇಡಿಕೊಳ್ಳಬೇಕಾಯಿತು. ಒಂದು ದಿನ ಆಹಾರಕ್ಕಾಗಿ ಭಿಕ್ಷೆ ಬೇಡುತ್ತಾ ಕಲಾವತಿ ಬ್ರಾಹ್ಮಣನ ಮನೆಗೆ ತಲುಪಿದಳು. ಆ ಸಮಯದಲ್ಲಿ ಭಗವಾನ್ ಶ್ರೀ ಸತ್ಯನಾರಾಯಣ ವ್ರತ ನಡೆಯುತ್ತಾ ಇತ್ತು. ಶ್ರೀ ಸತ್ಯನಾರಾಯಣ ವ್ರತ ಕಥೆಯನ್ನು ಆಲಿಸಿ ಪ್ರಸಾದವನ್ನು ತೆಗೆದುಕೊಂಡು ಮನೆಗೆ ಹೊರಟಳು. ಅಷ್ಟು ಹೊತ್ತಿಗೆ ಕತ್ತಲು ಆವರಿಸಿತ್ತು. ಲೀಲಾವತಿ ಆತಂಕ ವ್ಯಕ್ತಪಡಿಸಿದಳು. ಮಗಳು ಕಲಾವತಿಯನ್ನು ಕೇಳಿದಳು, ನೀನು ಯಾವ ಕಾರಣಕ್ಕೆ ಇಷ್ಟು ತಡ ಮಾಡಿದೆ? ಅದಕ್ಕೆ ಕಲಾವತಿ ತನ್ನ ತಾಯಿಗೆ ಹೇಳುತ್ತಾಳೆ, ಇವತ್ತು ಒಬ್ಬ ಬ್ರಾಹ್ಮಣ ಮನೆಗೆ ಭಿಕ್ಷೆಗೆ ಹೋದಾಗ ಒಂದು ವ್ರತದ ಬಗ್ಗೆ ಕೇಳಿಪಟ್ಟೆ. ಈ ವ್ರತ ಮಾಡುವುದರಿಂದ ಇಷ್ಟಾರ್ಥಗಳು ಈಡೇರುತ್ತವೆ ಎಂದು ಹೇಳಿದರು. ಇದನ್ನು ಕೇಳಿದ ಲೀಲಾವತಿ ವ್ರತದ ಎಲ್ಲ ಸಿದ್ಧತೆಗಳನ್ನು ಮಾಡಲು ಪ್ರಾರಂಭಿಸಿದಳು. ಅವಳು ವ್ರತ ಮತ್ತು ಪ್ರಾರ್ಥನೆಗಳನ್ನು ಮಾಡಿದಳು ಮತ್ತು ಕ್ಷಮೆಗಾಗಿ ಭಗವಂತನನ್ನು ಕೇಳಿದಳು. ಅವಳ ಪತಿ ಮತ್ತು ಅವಳ ಅಳಿಯನನ್ನು ಸುರಕ್ಷಿತವಾಗಿ ಮನೆಗೆ ಮರಳಬೇಕೆಂದು ಪ್ರಾರ್ಥಿಸಿದಳು. ವಿಷ್ಣುದೇವ ಇವರ ಪ್ರಾರ್ಥನೆಗೆ ಸಂತೋಷಪಟ್ಟನು. ಕೆಲವು ದಿನಗಳ ನಂತರ ವಿಷ್ಣುದೇವ ರಾಜನ ಕನಸಿನಲ್ಲಿ ಬಂದು ವ್ಯಾಪಾರಿ ಮತ್ತು ಅವನ ಅಳಿಯನನ್ನು ಕತ್ತಲೆ ಕೋಣೆಯಿಂದ ಬಿಡುಗಡೆ ಮಾಡಬೇಕು ಮತ್ತು ಅವರಿಗೆ ಸಂಪತ್ತನ್ನು ನೀಡಬೇಕು ಎಂದು ರಾಜನಿಗೆ ಹೇಳಿದರು. ಮರುದಿನ ಬೆಳಿಗ್ಗೆ ಈ ಕನಸಿನಿಂದ ಕಂಗಾಲಾದ ರಾಜ ವ್ಯಾಪಾರಿ ಮತ್ತು ಅವನ ಅಳಿಯನನ್ನು ಮುಕ್ತಗೊಳಿಸಿದನು. ಶ್ರೀ ಸತ್ಯನಾರಾಯಣ ವ್ರತದ ಕತೆ ನಾಲ್ಕನೆಯ ಅಧ್ಯಾಯ. ಬಿಡುಗಡೆಯಾದ ವ್ಯಾಪಾರಿಗಳು ತಮ್ಮ ಮನೆಯ ಕಡೆಗೆ ಹಿಂದಿರುಗುತ್ತಿದ್ದರು. ಆಗ ವಿಷ್ಣುದೇವ ಮುದುಕ ಸನ್ಯಾಸಿಯ ರೂಪದಲ್ಲಿ ಕಾಣಿಸಿಕೊಂಡರು. ಹಡಗಿನ ವಿಷಯವಾಗಿ ವಿಚಾರಿಸಿದರು. ಅದರಲ್ಲಿ ಒಣಗಿದ ಎಲೆಗಳಿವೆ ಎಂದು ವ್ಯಾಪಾರಿ ಸುಳ್ಳು ಹೇಳಿದನು. ಆಗ ಆ ಸನ್ಯಾಸಿ ತಥಾಸ್ತು ಅಂದರೆ ಹಾಗೆಯೇ ಆಗಲಿ ಎಂದರು. ಸ್ವಲ್ಪ ಸಮಯದ ನಂತರ ವ್ಯಾಪಾರಿ ಹಡಗಿಗೆ ಹಿಂತಿರುಗಿದಾಗ ಅಲ್ಲಿ ಒಣಗಿದ ಎಲೆಗಳನ್ನು ಕಂಡನು. ಅದನ್ನು ನೋಡಿ ವ್ಯಾಪಾರಿ ಮೂರ್ಛೆ ಹೋದನು. ಪ್ರಜ್ಞೆ ಬಂದ ಮೇಲೆ ಅದು ತಾನು ಸುಳ್ಳು ಹೇಳಿದ ಸನ್ಯಾಸಿಯ ಆಶೀರ್ವಾದ ಎಂದು ಅರಿವಾಯಿತು. ಅವರು ಶೀಘ್ರದಲ್ಲಿಯೇ ಅವನನ್ನು ಪತ್ತೆ ಹಚ್ಚಿದರು ಮತ್ತು ಕ್ಷಮೆ ಕೇಳಿದರು. ಆಗ ಶ್ರೀ ಸತ್ಯನಾರಾಯಣ ಅವರನ್ನು ಕ್ಷಮಿಸಿದರು. ವ್ಯಾಪಾರಿಯು ತನ್ನ ಪತ್ನಿಯಾದ ಲೀಲಾವತಿಗೆ ತಮ್ಮ ಮನೆಗೆ ಮರಳುತ್ತಿರುವ ಸಂದೇಶವನ್ನು ಕಳುಹಿಸಿದನು. ವ್ಯಾಪಾರಿಯ ಪತ್ನಿ ತನ್ನ ಮಗಳಿಗೆ ಸತ್ಯನಾರಾಯಣ ವ್ರತವನ್ನು ಮುಗಿಸಿ ತನ್ನ ಗಂಡನನ್ನು ಭೇಟಿಯಾಗಲು ಹೇಳಿದಳು. ಮಗಳು ಪೂಜೆಯನ್ನೂ ಮಾಡಿದಳು.
ಆದರೆ ತನ್ನ ಪತಿಯನ್ನು ಭೇಟಿಯಾಗುವ ಆತುರದಲ್ಲಿ ಪ್ರಸಾದವನ್ನು ತೆಗೆದುಕೊಳ್ಳೋದನ್ನು ಮರೆತಳು. ಹಡಗು ನಿಲ್ಲುವ ಸ್ಥಳವನ್ನು ಸಮೀಪಿಸಿದಾಗ ಅವಳಿಗೆ ಹಡಗು ಮತ್ತು ಗಂಡನೂ ಸಹ ಕಾಣಲಿಲ್ಲ. ಅವರಿಬ್ಬರು ಮುಳುಗಿ ಸಾಯಲು ನಿರ್ಧರಿಸಿದ್ದಾರೆಂದು ಅವಳಿಗೆ ಕಾಣುತ್ತದೆ ಮತ್ತು ಅವಳು ಅಲ್ಲಿಯೇ ಮೂರ್ಛೆ ಹೋಗುತ್ತಾಳೆ. ಯಾವುದೋ ದೋಷದಿಂದ ಭಗವಂತ ನಮಗೆ ಶಿಕ್ಷೆ ನೀಡಿದ್ದಾನೆಂದು ವ್ಯಾಪಾರಿ ಭಾವಿಸಿ ಮತ್ತೆ ಪೂಜೆ ಸಲ್ಲಿಸಿ ಕ್ಷಮೆ ಕೇಳಿದನು. ಆಗ ಶ್ರೀ ಸತ್ಯನಾರಾಯಣ ಪ್ರತ್ಯಕ್ಷಗೊಂಡು ಪ್ರಸಾದವನ್ನು ಸ್ವೀಕರಿಸಿದ ಕಾರಣ ಮಗಳ ಈ ಸಮಸ್ಯೆಗೆ ಕಾರಣವಾಗಿದ್ದು ಎಂದು ಹೇಳಿದರು. ವ್ಯಾಪಾರಿಯ ಮಗಳು ಶ್ರೀ ಸತ್ಯನಾರಾಯಣ ದೇವರಿಗೆ ನೈವೇದ್ಯವನ್ನು ಮಾಡಿದಳು. ನಂತರ ಎಲ್ಲ ನಂಬಿಕೆ ಮತ್ತು ಗೌರವದಿಂದ ಪ್ರಸಾದವನ್ನು ತೆಗೆದುಕೊಂಡಳು. ಸ್ವಲ್ಪ ಸಮಯದ ನಂತರ ಅವಳ ಪತಿ ಹಿಂತಿರುಗಿದನು ಮತ್ತು ಅಂದಿನಿಂದ ಅವರೆಲ್ಲರೂ ತಮ್ಮ ಜೀವನದ ಕೊನೆಯವರೆಗೂ ನಿಯಮಿತವಾಗಿ ಶ್ರೀ ಸತ್ಯನಾರಾಯಣ ಪೂಜೆಯನ್ನು ಮಾಡಿದರು ಮತ್ತು ಅಂತಿಮವಾಗಿ ಮರಣದ ನಂತರ ಅವರು ಸತ್ಯಲೋಕವನ್ನು ತಲುಪಿದರು. ಶ್ರೀ ಸತ್ಯನಾರಾಯಣ ವ್ರತದ ಐದನೆಯ ಅಧ್ಯಾಯ. ಪ್ರಾಚೀನ ಕಾಲದಲ್ಲಿ ದಯ ಮತ್ತು ನೀತಿವಂತನಾದ ಅಂಗಧ್ವಜ ಎಂಬ ರಾಜ ವಾಸಿಸುತ್ತಿದ್ದನು. ಒಮ್ಮೆ ಅವರು ಶ್ರೀ ಸತ್ಯನಾರಾಯಣ ಪೂಜೆ ಪ್ರಸಾದವನ್ನು ನಿರ್ಲಕ್ಷಿಸಿದರು ಮತ್ತು ತುಂಬಾ ತೀವ್ರವಾಗಿ ನರಳಬೇಕಾಯಿತು. ಒಮ್ಮೆ ರಾಜ ಬೇಟೆಯಿಂದ ಹಿಂತಿರುಗುತ್ತಿದ್ದನು. ಸ್ವಲ್ಪ ಹೊತ್ತು ಮರದ ಕೆಳಗೆ ವಿಶ್ರಾಂತಿ ಪಡೆದರು. ಶ್ರೀ ಸತ್ಯನಾರಾಯಣ ಪೂಜೆಯನ್ನು ನೆರವೇರಿಸಲು ಗೋಪಾಲಕರ ಗುಂಪು ಅಲ್ಲಿ ನೆರೆದಿತ್ತು. ದಿನನಿತ್ಯದ ರೊಟ್ಟೆ ಬಿಟ್ಟರೆ ಅವರ ಬಳಿ ಏನೂ ಇರಲಿಲ್ಲ. ಅವರಲ್ಲಿ ಒಬ್ಬರು ಅವರ ಪುರೋಹಿತರಾದರು ಮತ್ತು ಅವರ ಪೂಜೆಯನ್ನು ಮಾಡಿದರು. ಅವರು ರಾಜನಿಗೆ ಪ್ರಸಾದವನ್ನು ಅರ್ಪಿಸಿದರು. ತಮ್ಮ ಅಹಂಕಾರದಿಂದ ಅದನ್ನು ಮುಟ್ಟಲಿಲ್ಲ. ರಾಜ ತನ್ನ ರಾಜ್ಯವನ್ನು ತಲುಪಿದಾಗ ಎಲ್ಲವೂ ನಾಶವಾಗಿತ್ತು ಮತ್ತು ಅವನ ನೂರು ಮಕ್ಕಳೂ ಸಹ ನೆಲದ ಮೇಲೆ ಸತ್ತು ಬಿದ್ದಿದ್ದನ್ನು ನೋಡಿದನು. ತನ್ನ ಸುಳ್ಳು ಅಹಂಕಾರದಿಂದ ಇದು ಸಂಭವಿಸಿದೆ ಎಂದು ರಾಜನು ಅರಿತುಕೊಂಡನು. ಹೀಗೆ ಯೋಚಿಸುತ್ತಾ ಹಳ್ಳಿಗರು ಪ್ರಾರ್ಥನೆ ಮಾಡುತ್ತಿದ್ದ ಕಡೆಗೆ ನಡೆಯತೊಡಗಿದನು. ಅವರೊಂದಿಗೆ ರಾಜ ಶ್ರೀ ಸತ್ಯನಾರಾಯಣ ಪೂಜೆಯನ್ನು ಮಾಡಿದನು ಮತ್ತು ಚರಣಾಮೃತವನ್ನು ತಮ್ಮ ಮಕ್ಕಳ ಬಾಯಿಗೂ ಸಹ ಹಾಕಿದನು. ಇದರಿಂದ ಅವರ ಎಲ್ಲ ಮಕ್ಕಳು ಕ್ಷೇಮವಾದರು. ರಾಜ ತಮ್ಮ ಎಲ್ಲ ಸಂಪತ್ತನ್ನು ಮತ್ತು ಜೀವನದ ಸೌಕರ್ಯಗಳನ್ನು ಮರಳಿ ಪಡೆದನು ಮತ್ತು ಅಂತಿಮವಾಗಿ ಅವನು ಸತ್ತ ನಂತರ ಸ್ವರ್ಗಕ್ಕೆ ಹೋದನು. ಯಾರು ಶ್ರೀ ಸತ್ಯನಾರಾಯಣ ಪೂಜೆಯನ್ನು ಪೂರ್ಣ ನಂಬಿಕೆಯಿಂದ ಆಚರಿಸುತ್ತಾರೋ ಅವರ ಎಲ್ಲ ಆಸೆಗಳು ಈಡೇರುತ್ತವೆ. ಸಂಪತ್ತಿಲ್ಲದವರು ಸಂಪತ್ತನ್ನು ಪಡೆಯುತ್ತಾರೆ ಮತ್ತು ಸ್ವರ್ಗಕ್ಕೆ ಹೋಗುತ್ತಾರೆ.
ಅಂತಿಮವಾಗಿ ಜನನ ಮತ್ತು ಸಾವಿನ ವೃತ್ತದಿಂದ ಹೊರಬರುತ್ತಾರೆ. ಈ ವ್ರತವು ಕಲಿಯುಗದಲ್ಲಿ ವಿಶೇಷವಾಗಿ ಪರಿಣಾಮಕಾರಿಯಾಗಿದೆ. ಈ ಕಥೆಯನ್ನು ಓದುವ ಮತ್ತು ಕೇಳುವವರ ಜೀವನದಲ್ಲಿ ಎಲ್ಲ ಆತಂಕಗಳು ಮತ್ತು ತೊಂದರೆಗಳನ್ನು ತೆಗೆದುಹಾಕುತ್ತದೆ. ಹೀಗೆ ಶ್ರೀ ಸತ್ಯನಾರಾಯಣ ವ್ರತದ ಕಥೆ ಮುಗಿಯುತ್ತದೆ. ಸಕಲ ಜೀವಿಗಳು ಸದಾ ಸುಖವಾಗಿ ಬಾಳಲಿ. ಸಮಸ್ತ ಲೋಕ ಸುಖಿನೋ ಭವಂತು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.